ನೋಡಿ, ಅಂದರೆ ಶ್ರಮ ಸಂಕಲ್ಪ ಇದ್ದರೆ ಮನುಷ್ಯ ಏನಾದರೂ ಸಾಧಿಸಬಹುದು. ಯಾರು ಬಡವರು ಅಂದ್ರೆ ದುಡ್ಡಿಲ್ಲಾರದವ್ರು ಬಡವರಲ್ಲ. ಏನಾದರೂ ಜೀವನದಲ್ಲಿ ಮಾಡಬೇಕನ್ನುವ ಸಂಕಲ್ಪ ಯಾರ ಎದೆಯೊಳಗಿಲ್ಲ ಅವರು ನಿಜವಾಗ್ಲೂ ಬಡವರಷ್ಟೇ ಭೂಮಿ ಮೇಲೆ. ಆ ತಾಯಿ ತನ್ನ ಹೊಲಕ್ಕೆ ತಾನೇ ಕೈಯಾರೆ ದುಡಿದು ಶ್ರಮಪಟ್ಟು ಬಾವಿ ತೆಗೆದು ಬಂದ ನೀರಿನಿಂದ ತನ್ನ ಹೊಲವನ್ನು ತಾನು ಉಳುಮೆ ಮಾಡ್ತಾ ಇದ್ದಾಳೆ, ತನ್ನ ಅಡಿಕೆ ಗಿಡಗಳಿಗೆ ನೀರು ಕೊಟ್ಟಿದ್ದಾಳೆ. ಆ ತಾಯಿಗೆ ಪೂಜ್ಯರ ಆಶೀರ್ವಾದ. ನೋಡ್ರಿ ಎಷ್ಟು ಗುರುಕೊಳ್ತಾರೆ. ಈ ಸಂಸ್ಕಾರ ನಾವು ಮನೆಯಲ್ಲಿ ಮಕ್ಕಳಿಗೆ ಬೆಳೆಸ್ಬೇಕು. ಏನು ಬೆಳೆಸೋದು ಅಂದ್ರೆ ದುಡಿಯುವುದನ್ನು ಕಲಿಸೋದು. ಮೊದಲು ದುಡಿಯುವ ಸಂಸ್ಕಾರ ಕಲಿಸೋದು. ಭಾಳ ಮಂದಿ ಮಠಕ್ಕೆ ಬಂದಾಗ ಹೇಳ್ತಾರೆ, ಯಪ್ಪ ನಿನ್ನ ಆಶೀರ್ವಾದದಿಂದ ಮಗಳು ಭಾಳ ಚಲೋ ಮನೆಗೆ ಬಿದ್ದಾಳ. ಚಲೋ ಮನೆಗೆ ಬಿದ್ದಾಳ ಅಂದ್ರೆ ಏನು ಅಂತ ಕೇಳಿದ್ರೆ, ಈ ಕಡೆ ಕಡ್ಡಿ ತೆಗೆದು ಈ ಕಡೆ ಹಾಕಂಗಿಲ್ಲ. ಒಂದು ವರ್ಷ ಬಿಟ್ಟು ಮಗಳು ಮನೆಗೆ ಬಂದ್ಲು, ಅವು ಗೊತ್ತ ಹಿಡಿಲಿಲ್ಲ. ಯಾರು ನೀ ಅಂದ್ಲ. ಆಕೆ ಕಡ್ಡಿ ಹೋಗಿ ಗುಡ್ಡ ಆಗಿದ್ಲಕ್ಕೆ, 100 kg ಆಗಿದ್ಲು. ಅವಾಗ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದರು. ಡಾಕ್ಟ್ರ್ ಹೇಳಿದ್ರು, ಖಾದರ್ನಂತವ್ರು, ನೀ ಏನೋ ಮಾಡಂಗಿಲ್ಲ, ದಿವಸ ಗುಡ್ಡ ಹತ್ತಬೇಕು ಇಳಿಬೇಕಂದ್ರ. ನೀ ಮೊದಲ ಮಗಳಿಗೆ ಕಡ್ಡಿ ತೆಗಿ ಅಂತ ಹೇಳಿ ಬಿಟ್ಟಿದ್ರೆ ಈ ಗುಡ್ಡ ಹತ್ತದ ಹತ್ತಿದ್ದಿಲ್ಲ ಆಕೆಗೆ ಅಂತ. ಅದಕ್ಕೆ ಮಕ್ಕಳಿಗೆಲ್ಲ ದುಡಿಯೋ ಸಂಸ್ಕಾರ ಕಲಿಸೋದು. ಮತ್ತು ಇನ್ನೊಂದಿಷ್ಟು ನಾನು ಭಾಳ ನೋಡ್ತಿರ್ತೀನಿ ಇದ್ರ, ಸಾಮಾನ್ಯವಾಗಿ ತಾಯಂದ್ರೆ ಏನು ಹೇಳ್ತಿರ್ತಾರೆ ಮಗಳಿಗೆ ಅಂದ್ರೆ, ನಿಮ್ಮ ಯಜಮಾನ್ ಒಬ್ಬನ ದುಡಿಬೇಕನ, ಉಳ್ದವ್ರು ಸುಮ್ಮನೆ ಕೊಡ್ತಾರೆ, ಕರ್ಕೊಂಡು ಹೊರಗೆ ಹೋಗಂತಿರ್ತಾರೆ ಅವ್ರು. ಈ ಸಂಸ್ಕೃತಿಗಿಂತ ನಾವು ಮಕ್ಕಳಿಗೆ ಏನು ಕಲಿಸ್ಬೇಕಂದ್ರೆ, ಈಗ ಅಣ್ಣತಮ್ಮಗಳು ಅವ್ರು ಕುಂತುಣಲಕ್ಕ ನೀನು ಬ್ಯಾರೆ ಆಗೋದು ಕಲಿಬೇಡ, ನಿನಗ ನಿನ್ನ ಗಂಡನ ದುಡಿಯುವ ರಟ್ಟಿಗೆ ಶಕ್ತಿ ಕೊಡ್ರಿ ಅಂತ ದೇವ್ರಿಗೆ ಕೇಳ್ಕೊಳ್ಳೋದು ಕಲಿಬೇಕು. ದುಡಿಯುವ ಸಂಸ್ಕಾರವನ್ನೇ ದೊಡ್ಡದು. ನೋಡಿ, ಆಕೆ 60-65 ವರ್ಷದ ತಾಯಿ ತನ್ನ ಹೊಲಕ್ಕೆ ತಾನೇ ಬಾವಿ ತೆಗೆದು ಆದರ್ಶ ಮಹಿಳೆಯಾಗಿ ನಮ್ಮೆದುರಿಗಿದ್ದಾಳೆ. ಅಂಥವರ ಸ್ಫೂರ್ತಿ ನಮ್ಮ ಜೀವನಕ್ಕೆ ಬರಲಿ ಅಂತ ನಾವೆಲ್ಲ ಪ್ರಾರ್ಥಿಸೋಣ. ಶರಣ.